S S L C ಪರೀಕ್ಷೆ ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಟಿ ಎಸ್ ಆಲ್ಗೂರ್ ಏನು ಹೇಳಿದ್ದಾರೆ ಕೇಳಿ. ಹೌದು ವೀಕ್ಷಕರೇ, ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಜರುಗಲಿರುವ S S L C ಪರೀಕ್ಷೆ ಕುರಿತು ಟಿ ಎಸ್ ಆಲ್ಗೂರ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈ ರೀತಿಯಾಗಿ ತಿಳಿಸಿದ್ದಾರೆ. ವಿದ್ಯಾರ್ಥಿಗಳ ಭವಿಷ್ಯದ ಪ್ರಥಮ ಘಟ್ಟವಾದ S S L C ಪರೀಕ್ಷೆ ತಾಲೂಕಿನಾದ್ಯಂತ ಇದೇ ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಗೆ S S L C ಪರೀಕ್ಷೆ ಯಶಸ್ವಿಯಾಗಿ ನಡೆಸಲು ಎಲ್ಲ ಸಕಲಗಳನ್ನು ಎಂದು ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಟಿ ಎಸ್ ಆಲ್ಗೂರ್ ಅವರು ತಿಳಿಸಿದ್ದಾರೆ. ಅವರು ಇಂಡಿ ನಗರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಇಂಡಿ ತಾಲೂಕಿನಲ್ಲಿ ಒಟ್ಟು ಹದಿನೇಳು ಪರೀಕ್ಷಾ ಕೇಂದ್ರದಲ್ಲಿ ಎರಡು ಸಾವಿರದ ಐದುನೂರ ತೊಂಬತ್ನಾಲ್ಕು ಗಂಡು ಹಾಗೂ ಎರಡು ಸಾವಿರದ ಮೂರುನೂರ ಎಂಬತ್ತೆರಡು ಹೆಣ್ಣು ಮಕ್ಕಳು ಸೇರಿದಂತೆ ಒಟ್ಟು ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತಾರು ವಿದ್ಯಾರ್ಥಿಗಳು S S L C ಪರೀಕ್ಷೆ ಬರೆಯಲಿದ್ದಾರೆ. ಇಂಡಿ ನಗರದಲ್ಲಿ ಎಂಟು ಪರೀಕ್ಷಾ ಕೇಂದ್ರಗಳು ಇದ್ದು, ಉಳಿದಂತೆ ತಾಲೂಕಿನ ಅಥರ್ಗಾ, ತಾಂಬಾ, ಚವಡಿಹಾಳ್, ನಾದ, ಸಾಲೋಟಗಿ, ಗೋಳಸಾರ್ ಸೇರಿದಂತೆ ತಾಲೂಕಿನ ಒಂಬತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ಯಶಸ್ವಿಯಾಗಿ ನಡೆಸಲು ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಪ್ರತಿ ಪರೀಕ್ಷಾ ಕೇಂದ್ರಕ್ಕೆ ಒಬ್ಬರಂತೆ ಮೊಬೈಲ್ ವಶಪಡಿಸಿಕೊಳ್ಳಲು ಅಧಿಕಾರಿಗಳನ್ನು ನೇಮಿಸಲಾಗಿದೆ. ಕುಡಿಯುವ ನೀರಿನ ವ್ಯವಸ್ಥೆ, ಬೆಳಕಿನ ವ್ಯವಸ್ಥೆ, ಸಿಸಿ ಕ್ಯಾಮೆರಾ ಅಳವಡಿಕೆ ಹಾಗೂ ಹಳ್ಳಿಗಳಿಂದ ಪರೀಕ್ಷಾ ಕೇಂದ್ರಗಳಿಗೆ ಬರಲು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ಪಾಸ್ ವ್ಯವಸ್ಥೆ ಕಲ್ಪಿಸಲಾಗುವುದು ಹಾಗೂ ಎಲ್ಲ ಸರ್ಕಾರಿ ಪ್ರೌಢಶಾಲೆಯ ಪರೀಕ್ಷಾ ಕೇಂದ್ರದಲ್ಲಿ S S L C ಪರೀಕ್ಷೆ ಬರೆಯಲು ಬಂದ ವಿದ್ಯಾರ್ಥಿಗಳಿಗೆ ಬಿಸಿ ಊಟದ ವ್ಯವಸ್ಥೆ ಮಾಡಲಾಗಿದೆ. ಪರೀಕ್ಷಾ ಕೇಂದ್ರದಲ್ಲಿ ಆರೋಗ್ಯದ ಹಿತದೃಷ್ಟಿಯಿಂದ ಆರೋಗ್ಯ ಸಿಬ್ಬಂದಿ ಹಾಗೂ ಆಶಾ ಕಾರ್ಯಕರ್ತರ ನಿಯೋಜನೆ ಕೂಡ ಮಾಡಲಾಗಿದೆ. ಒಟ್ಟಿನಲ್ಲಿ ಈ ಬಾರಿ ಇಂಡಿ ತಾಲೂಕಿನಾದ್ಯಂತ ಪಾರದರ್ಶಕವಾಗಿ ಪರೀಕ್ಷೆ ನಡೆಸಲು ನಿರ್ಧರಿಸಲಾಗಿದೆ. ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ನೋಡಿಕೊಳ್ಳಲು ನಮ್ಮ ಸಿಬ್ಬಂದಿ ವರ್ಗ ಸನ್ನದ್ಧವಾಗಿದೆ. ಮಕ್ಕಳ ಭಯ ಭೀತಿ ಇಲ್ಲದೆ ತಮ್ಮ ತಮ್ಮ ಪರೀಕ್ಷಾ ಕೇಂದ್ರಗಳಿಗೆ ಹೋಗಿ ಪರೀಕ್ಷೆ ಬರೆದು ಯಶಸ್ಸು ಸಾಧಿಸಿ ಹಾಗೂ ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲ ಆಗಲಿ ಎಂದು ವಿದ್ಯಾರ್ಥಿಗಳಿಗೆ ಇಂಡಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಟಿ ಎಸ್ ಆಲ್ಗೂರ್ ಅವರು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಇಂಡಿ ತಾಲೂಕಾ S S L C ಪರೀಕ್ಷೆಯ ನೋಡಲ್ ಅಧಿಕಾರಿ ಎ ಒ ಹುಗಾರ ಹಾಗೂ ಶರಣು ಐರೋಡ್ಗಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಹಾಗಾದರೆ ವೀಕ್ಷಕರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಟಿ ಎಸ್ ಆಲ್ಗೂರ್ ಅವರು ಏನು ಮಾತನಾಡಿದ್ದಾರೆ ಕೇಳೋಣ ಬನ್ನಿ.
ಮಾರ್ಚ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ S S L C ಪರೀಕ್ಷೆಯ ಪೂರ್ವಭಾವಿ ಸಭೆಗೆ ನಿಮ್ಮನ್ನೆಲ್ಲ ಅತ್ಯಂತ ಆತ್ಮೀಯವಾಗಿ ಸ್ವಾಗತ ಮಾಡ್ತೇನೆ. ಇಂಡಿ ತಾಲೂಕಿನಲ್ಲಿ ಸುಮಾರು ಹದಿನೇಳು ಕೇಂದ್ರಗಳು, ಶಾಂತೇಶ್ವರ ಪದವಿ ಪೂರ್ವ ಕಾಲೇಜ್ ಇಂಡಿ, ಅಂಜುಮನ್ ಉರ್ದು ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆ ಇಂಡಿ, ಸರ್ಕಾರಿ ಆದರ್ಶ ವಿದ್ಯಾಲಯ ಇಂಡಿ, ಕರ್ನಾಟಕ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಇಂಡಿ, ಸಾಯಿ ಪಬ್ಲಿಕ್ ಮಾಧ್ಯಮ ಪ್ರೌಢಶಾಲೆ ಇಂಡಿ, ಬಿ ಜಿ ಗಾಂಧಿ ಬಾಲಕಿಯರ ಪ್ರೌಢಶಾಲೆ ಇಂಡಿ, ರಾಯಲ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಇಂಡಿ, ಎಸ್ ವೈ ಪದವಿ ಪೂರ್ವ ಕಾಲೇಜು, ಹೀಗೆ ಒಟ್ಟು ಹದಿನೇಳು ಕೇಂದ್ರಗಳು ನಮ್ಮ ಇಂಡಿ ತಾಲೂಕಿನಲ್ಲಿದ್ದು, ಎಂಟು ಕೇಂದ್ರಗಳು ಇಂಡಿ ನಗರ ಭಾಗದಲ್ಲಿ ಬರ್ತವೆ. ಗ್ರಾಮೀಣ ಭಾಗದಲ್ಲಿ ಒಂಬತ್ತು ಪರೀಕ್ಷಾ ಕೇಂದ್ರಗಳಿವೆ. ಈ ಹದಿನೇಳು ಪರೀಕ್ಷಾ ಕೇಂದ್ರಗಳಿಗೆ ಹದಿನೇಳು ಸ್ಥಾನಿಕ ಜಾಗೃತಿ ದಳ ಇರ್ತಾರೆ. ಇಡೀ ಪರೀಕ್ಷೆ ಮುಗಿಯುವವರೆಗೂ ಅವರು ಅಲ್ಲಿರ್ತಾರೆ. ಮೊಬೈಲನ್ನು ಸ್ವಾಧೀನ ಮಾಡ್ಕೊಳ್ತಕ್ಕಂಥ ಹದಿನೇಳು ಜನ ಮೊಬೈಲ್ ಸ್ವಾಧೀನ ಅಧಿಕಾರಿಗಳಿರ್ತಾರೆ. ಆಮೇಲೆ ಮೂರು ಮೂರು ಜನ ತಂಡದಂತೆ ಮೂರು ಸ್ಕ್ವಾಡ್ ಟೀಮ್ ಒಂಬತ್ತು ಜನ ಇರ್ತಾರೆ. ಇನ್ನು ಮಕ್ಕಳ ಸಂಖ್ಯೆ ಅಂತ ಹೇಳೋದಾದರೆ, ರೆಗ್ಯುಲರ್ ಆಗಿ ಈ ವರ್ಷ ಎಸ್ ಎಸ್ ಎಲ್ ಸಿ ಬರೀತಕ್ಕಂಥ ಮಕ್ಕಳು ಗಂಡು ಮಕ್ ಗಂಡು ಹುಡುಗರು ಎರಡು ಸಾವಿರ ನಾಲ್ಕುನೂರ ಇಪ್ಪತ್ತೇಳು, ಹೆಣ್ಣು ಹುಡುಗಿಯರು ಎರಡು ಸಾವಿರ ಮುನ್ನೂರ ಇಪ್ಪತ್ತೇಳು, ಒಟ್ಟು ನಾಲ್ಕು ಸಾವಿರ ಏಳ್ನೂರ ಐವತ್ನಾಲ್ಕು ಮಕ್ಕಳು ಪ್ರಸಕ್ತ ವರ್ಷದಲ್ಲಿ ಎಸ್ ಎಸ್ ಎಲ್ ಸಿ ಓದ್ತಕ್ಕಂಥ ಮಕ್ಕಳು ಈ ಸಾರಿ ಪರೀಕ್ಷೆಯನ್ನು ಎದುರಿಸ್ತಾ ಇದ್ದಾರೆ. ಇನ್ನು ರಿಪೀಟರ್ಸು ಗಂಡು ಹುಡುಗರು ನೂರ ಅರವತ್ತೇಳು, ಹೆಣ್ಣು ಹುಡುಗರು ಐವತ್ತೈದು, ಒಟ್ಟು ಎರಡು ನೂರ ಇಪ್ಪತ್ತೆರಡು ರಿಪೀಟರ್ಸ್ ವಿದ್ಯಾರ್ಥಿಗಳು ಈ ಸಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೀತಾರೆ. ಒಟ್ಟಾರೆ ಎರಡೂ ಮಕ್ಕಳು ಸೇರಿ ಹೇಳೋದಾದರೆ ಎರಡು ಸಾವಿರ ಐದುನೂರ ತೊಂಬತ್ನಾಲ್ಕು ಗಂಡು, ಹೆಣ್ಣು ಎರಡು ಸಾವಿರ ಮುನ್ನೂರ ಎಂಬತ್ತೇಳು. ಒಟ್ಟಾರೆ ಈ ತಾಲೂಕಿನಲ್ಲಿ ನಾಲ್ಕು ಸಾವಿರ ಒಂಬೈನೂರ ಎಪ್ಪತ್ತಾರು ವಿದ್ಯಾರ್ಥಿಗಳು ಇಲ್ಲಿ ಬರೀತಾರೆ. ಈ ವರ್ಷದ ಪರೀಕ್ಷೆಗೆ ಒಂದು ವಿಶೇಷ ಏನಂದರೆ, ಎಲ್ಲ ಮಕ್ಕಳು ನೂರಕ್ಕೆ ನೂರಷ್ಟು ವೆಬ್ಕಾಸ್ಟ್ಗೆ ಅಳವಡಿಸ್ತಾರೆ. ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ಈಗಾಗಲೇ ಶುದ್ಧ ಕುಡಿಯುವ ನೀರು, ಶೌಚಾಲಯ, ವಿದ್ಯುತ್ತು, ಕಂಪೌಂಡು, ಆಮೇಲೆ ಬೆಂಚ್ಗಳ ವ್ಯವಸ್ಥೆ ಎರಡು ಮೂರು ಬಾರಿ ಸಭೆಗಳನ್ನು ಮಾಡಿ ನೋಡಲಾಗಿದೆ. ಅವರಿಗೆ ಪರೀಕ್ಷೆ ಯಾವ ರೀತಿ ನಡೆಸಬೇಕಂತಕ್ಕಂಥದ್ದನ್ನು ಅವ್ರಿಗೆ ಹೇಳಲಾಗಿದೆ. ಒಟ್ಟಾರೆ ಈ ಬಾರಿಯ ಫಲಿತಾಂಶ ನಮ್ಮ ತಾಲೂಕಿನಲ್ಲಿ ನಾವು ಶೇಕಡ ಎಂಬತ್ತರಷ್ಟು ನಿರೀಕ್ಷೆ ಮಾಡಿದ್ದೇನೆ. ಕಳೆದ ಬಾರಿ ಎಂಬತ್ತೆರಡು ಪರ್ಸೆಂಟ್ ಆಗಿತ್ತು. ಈ ವರ್ಷ ಕೂಡ ಮಕ್ಕಳು ಉತ್ತಮ ರಿಸಲ್ಟ್ ಬರ್ಬೋದು ಅಂತಕ್ಕಂಥ ಅಪೇಕ್ಷೆ ನಮಗಿದೆ. S S L C ಪರೀಕ್ಷೆ ಬರೀತಕ್ಕಂಥ ಮಕ್ಕಳು ಈಗಾಗಲೇ ಎಲ್ಲ ಥರದ ಸರಣಿ ಪರೀಕ್ಷೆ, ಕಿರು ಪರೀಕ್ಷೆ, ಪೂರ್ವಭಾವಿ ಪರೀಕ್ಷೆಗಳನ್ನೆಲ್ಲ ಎದುರಿಸಿದ್ದಾರೆ. ಈಗ ನಾಳೆ ಇಪ್ಪತ್ತೊಂದನೇ ತಾರೀಕಿಗೆ ಮೊದಲನೇ ಪರೀಕ್ಷೆ ಆರಂಭವಾಗಿ ಕೊನೆಯದಾಗಿ ಏಪ್ರಿಲ್ ನಾಲ್ಕನೇ ತಾರೀಕಿಗೆ ಕೊನೆ ಪೇಪರ್ ಮುಗಿತದೆ. ಹೀಗಾಗಿ ಈ ತಾಲೂಕಿನ ಎಲ್ಲ ಪರೀಕ್ಷೆ ಮಾಹಿತಿಯನ್ನು ತಮ್ಗೆ ಹೇಳಿದ್ದೇನೆ. ತಾವು ಹೆಚ್ಚುವರಿಯಾಗಿ ಏನಾದರೂ ಕೇಳಿದರೆ ತಮಗೆ ಮಾಹಿತಿ ಪೂರೈಸ್ತೇನೆ.
ಸರ್, ಮಕ್ಕಳಿಗೇನು ಉಚಿತ ಬಸ್ಸಿನ ವ್ಯವಸ್ಥೆ ಏನಾದರೂ ಇದೆಯಾ ಸರ್?
ಮಾಡಿದ್ದೇವೆ.
ಹಾಂ.
ಆಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ. ಅದನ್ನು ಕೆ ಎಸ್ ಆರ್ ಸಿ ಅವ್ರಿಗೆ ಪತ್ರ ಕೊಟ್ಟಿದ್ವಿ.
ಹಾಂ.
ಅವರು ಎಲ್ಲಿ ಪರೀಕ್ಷೆ ಹೋಗ್ತಾರೆ ಅಲ್ಲಿ ಬಸ್ಸನ್ನು ಸೌಕರ್ಯ ಇರ್ತಕ್ಕಂಥ ವ್ಯವಸ್ಥೆ ಇದೆ.
ಮತ್ತು ಫ್ಯಾನ್ ವ್ಯವಸ್ಥೆ ಏನಾರು ಮಕ್ಕಳಿಗೆ ಅಂದ್ರೆ ಸ್ವಚ್ಛ ಬೆಳಕು.
ಬೆಳಕು, ಫ್ಯಾನ್ ವ್ಯವಸ್ಥೆ ಮಾಡಿದ್ವಿ. ಆ, ಬಹುಶಃ ಎಲ್ಲ ಕೋಣೆಗಳಿಗೆ ಬೆಳಕಿನ ವ್ಯವಸ್ಥೆ ನೂರಕ್ಕೆ ನೂರು ಮಾಡಿದ್ವಿ.
ಹಾಂ.
ಅವಕಾಶ ಇದ್ದಲ್ಲಿ ಫ್ಯಾನ್ಗಳ ವ್ಯವಸ್ಥೆನೂ ಕೂಡ ಕಲ್ಪಿಸಿದ್ವಿ.
ನಿಮ್ಮ ಕಡೆಯಿಂದ ಈಗ ಖಾಸಗಿ ಶಿಕ್ಷಣ ಸಂಸ್ಥೆ ಅದ, ಅವರು ವ್ಯಾನ್ಗಳು ಕಳ್ಸತ್ತೆ ಹೇಳ್ರಿ ಅವ್ರಿಗೆ ಪಾಪ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ. ಕೆಲವೊಂದು ಹಳ್ಳಿ ಒಳಗೆ ಏನಾಗ್ತದೆ, ಅವ್ರು ಸ್ಕೂಲಿಗೆ ಬಂದಿರ್ತಾರೆ ಮಕ್ಕಳು, ಅಲ್ಲಿಂದ ಬಸ್ಸಿನ ವ್ಯವಸ್ಥೆ ಸೌಕರ್ಯ ಸಿಗಲ್ಲ ಒಳಗೆ. ಅವ್ರ ವ್ಯಾನ್ಗಳು ಅವ್ರ ಸೆಂಟ್ರಕ್ಕೆ ಒಯ್ದ್ರಂದ್ರೆ ಅನುಕೂಲ ಆಗ್ತದೆ ರೀ
ಅಲ್ಲ ತಾವು
ಕೆಲವೊಂದು ಸಂಸ್ಥೆಗಳಲ್ಲಿ ಅದನ್ನು ಮಾಡ್ತಾ ಇದ್ದಾರೆ ಸರ್.
ಒಂದು. ಹಾಂ ಹಾಂ.
ಅಲ್ಲ, ಅದನ್ನ ಆಗಲೇ ನಾವು ಸುತ್ತಲೇ ಮಾಡಿದ್ವಿ. ಈಗ ನಮಗೊಂದು ಏನಂದ್ರೆ, ಒಂದೇ ಹುಡುಗ ಇದ್ದಂದ್ರೆ ಒಂದು ಬಸ್ ಕಳ್ಸಕ್ ಕಷ್ಟ ಆಗ್ತದೆ.
ಅದು ಹಂಗೆ ಅದು ಅದು ಆಗಂಗಿಲ್ಲ, ಅದು ಹಂಗಿಲ್ಲ ಅದು.
ಈಗ ಉದಾಹರಣೆಗೆ ಈಗ ಸಾಲುಟಿಗೆ ಇಲ್ಲಿ ಬರೋ ಒಬ್ಬನೇ ಹುಡುಗ ಇದ್ದಂದ್ರೆ ಆ ಸಂಸ್ಥೆ ಬಸ್ ಒಬ್ಬನಿಗೆ ಕಳ್ಸೋದು ಕಷ್ಟ ಆಗ್ತದೆ. ಬಟ್ ನೀವು ಹೇಳೋ ಸೂಚನೆ ನಾನು ಒಪ್ಕೋತೀನಿ. ಭಾಳ ಅವರಿಗೆ ನಾನು ಅದನ್ನ
ಈಗ ಇರ್ತಾವ ಮಕ್ಕಳು ಅವರು ಇಂಡಿ ಇರ್ತಾರೆ ಅವರು.
ಇಲ್ಲ, ಅದನ್ನ ಮಾಡಿವ್ರಿ ನಾವು ಆಗಲೇ.
ಒಂದು ಹತ್ತತ್ತು ಮಕ್ಕಳು ಇಪ್ಪತ್ತು ಮಕ್ಕಳು ಇದ್ದವು ಇಂಡಿದಾಗ ಬಿಟ್ಟರೆ ಇಂಡಿಂದವ್ರು ಮತ್ತೆ ಅವರು ಸೆಂಟ್ರಕ್ಕೆ ಹೋಗ್ತಾರೆ.
ಖಂಡಿತ ಖಂಡಿತ ಇದನ್ನ ಇವತ್ತೇನೆ ಅದನ್ನ ಸಂಬಂಧಪಟ್ಟಂತ ಸಂಸ್ಥೆಯವರಿಗೆ ನಾನು ಪತ್ರ ಹಾಕ್ತೇನೆ.